ಆರ್ ಎಸ್ ಇವತ್ತು ನಮ್ಮ ನೀವು ಕೇಳ್ರಿ ಕಾಂಗ್ರೆಸ್ ಸರ್ಕಾರದಲ್ಲಿ ಇವತ್ತು ಯಾವ್ದಾದ್ರು ಇಷ್ಟೆಲ್ಲ ಡ್ಯಾಮ್ ಗಳು ಇದೆಯಲ್ಲ ಮಹಾರಾಜರ ಕಾಲ ಬಿಟ್ರೆ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಹೇಳಪ್ಪ ನಾನು ಟೀಕೆ ನಮ್ಗೆ ಮಾಡಕ್ ಇಷ್ಟ ನಂಗೆ ರಾಜಕಾರಣ ಮಾತಾಡಕ್ಕೆ ಇಷ್ಟ ಇಲ್ಲ ಎನಿ ಒನ್ ಥಿಂಗ್ ಮೇಜರ್ ಡಿಸಿಷನ್ ಯಾವ್ದಾರು ಒಂದು ಅಣೆಕಟ್ಟನ್ನ ಕಟ್ಟಿರೋದ್ದು ರೈತರ ಬದುಕಿಗೆ ಯಾವ್ದಾರು ಒಂದು ಕಾರ್ಯಕ್ರಮವನ್ನ ಈ ಕೇಂದ್ರ ಸರ್ಕಾರದಲ್ಲಿ ಆಗಲಿ ಬಿಜೆಪಿ ಸರ್ಕಾರದವರು ಕೊಟ್ಟಿದ್ರು ಇದ್ರೆ ಹೇಳಿ ನಾನು ಅದಕ್ಕೆ ಕ್ಷಮಾಪಣೆ ಎಲ್ಲ ಕೇಳಲಿಕ್ಕೋ ತಿದ್ಕೊಳ್ಲಿಕ್ಕೋ ತಯಾರಿದ್ದೇವೆ ಯು ನಾಟ್ ಅನ್ ಎನಿಥಿಂಗ್ ಹತ್ತು ರೂಪಾಯಿ ಬಿಡುಗಡೆ ಮಾಡಿಲ್ಲ ಟೀಕೆ ಮಾತ್ರ ಈ ಸಂದರ್ಭದಲ್ಲಿ ಮಾಡಿಕೊಂಡು ಬರ್ತಾನೆ ಇದ್ದೀರಿ ಆದ್ದರಿಂದ ಇವೆಲ್ಲ ವಿಚಾರ ಕೂಡ ಈ ಮುಂದಕ್ಕೆ ಬರಬೇಕು ಅಂತೇಳಿ ನಾನು ಇಲ್ಲಿ ಭಾಳ ದಿಟ್ಟವಾಗಿ ಅನೇಕ ವಿಚಾರಗಳನ್ನು ಇಲ್ಲಿ ನಾನು ತೆಗೆದುಕೊಂಡು ಬಂದಿದ್ದೇನೆ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಐವತ್ತೆರಡರಂದು ತುಂಗಭದ್ರ ಅಣೆಕಟ್ಟು ಕಾಮಗಾರಿ ವೀಕ್ಷಣೆಗೆ ಆವತ್ತಿನ ಕಾಲದಲ್ಲೂ ಕೂಡ ನೆಹರೂರವರು ಬಂದು ಹೋಗಿದ್ದು ಅಣೆಕಟ್ಟಿನಲ್ಲಿ ಈ ಅಣೆಕಟ್ಟುಗಳೇ ಆಧುನಿಕ ದೇವಾಲಯ ಅಂತೇಳಿ ಅವತ್ತಿನ ಕಾಲದಲ್ಲಿ ಜವಾಹರಲಾಲ್ ನೆಹರು ಮಾತಾಡೋಂಥ ವಿಚಾರ ಅವತ್ತು ಅವರ ಬೆಂಬಲದಿಂದ ಅನೇಕ ತೀರ್ಪಾಗಿದ್ದು ಕೃಷ್ಣಾ ನ್ಯಾಯಾಧೀಕರಣ ಎರಡು ಸಾವಿರದ ಹತ್ತರಲ್ಲಿ ಬಂದಾದ ಮೇಲೆ ಅಂತಿಮ ತೀರ್ಪು ನೂರ ಎಪ್ಪತ್ತ್ಮೂರು ಟಿ ಎಮ್ ಸಿ ನೀರು ಹಂಚಿಕೆ ಯಾವ ರೀತಿ ಮಾಡಿದ್ದೇವೆ ಅದನ್ನು ಕೂಡ ಇಲ್ಲಿ ಮಾಡಿದ್ದೇವೆ ಸೊ ಹದಿನೈದು ವರ್ಷ ಆದರೂ ಕೂಡ ಗೆಜೆಟು ನೋಟಿಫಿಕೇಶನ್ ಆಗಿಲ್ಲ ಯಾಕಾಗಿಲ್ಲ ಇವೆಲ್ಲ ಕೂಡ ಚರ್ಚೆ ಮಾಡಲೇಬೇಕಲ್ಲ ಅದಕ್ಕೆ ಈ ದೇಶದ ಪ ಹತ್ತು ನದಿಗಳ ವಿವಾಹ ಇದೆ ಹತ್ತರಲ್ಲಿ ನಮ್ದು ಐದೇ ಕರ್ನಾಟಕದಿದೆ ಹತ್ತು ನದಿಗಳ ಪೈಕಿ ಐದು ಕರ್ನಾಟಕದಲ್ಲಿದೆ ಇದರಲ್ಲಿ ಇನ್ನು ಅನೇಕ ವಿಚಾರಗಳು ಕೂಡ ನಾನು ಇಲ್ಲಿ ಇಟ್ಟಿದ್ದೇನೆ ಇಲ್ಲಿ ಅಂತರ ಅಂತರರಾಜ್ಯ ನದಿಗಳ ವಿಧ ಇಂಟರ್ನ್ಯಾಷನಲ್ ವಾಟರ್ ಡಿಸ್ಪ್ಯೂಟ್ಸ್ ಕೂಡ ನಾನು ರಿಸರ್ಚ್ ಮಾಡಿ ಏನೇನು ತೀರ್ಪಾಗಿದೆ ಆಗಿದೆ ಏನೇನು ಸಮಸ್ಯೆ ಇದೆ ಕೂಡ ತಂದಿದ್ದೇನೆ ಅಂತಾರಾಜ್ಯ ವಿವಾದ ಕೂಡ ಇಟ್ಟಿದ್ದೇನೆ ಮತ್ತು ನದಿಗಳ ಜೋಡಣೆ ವಿಚಾರದಲ್ಲಿ ಏನೇನು ಸಮಸ್ಯೆಗಳಿದೆ ಏನೇನು ಮುಂದೆ ಇದೆ ಗೋದಾಯಿ ಗೋದಾವರಿ ವಿಚಾರ ನರ್ಮದಾ ದಾವಿ ವಿಚಾರ ಮಾ ಯೋಜನೆಗಳ ನಮ್ಮ ಮಾದಾಯಿ ವಿಚಾರ ಈ ಮತ್ತು ಈ ನಮ್ಮ ರಾಜ್ಯದ ಏನು ಕಾವೇರಿ ವಿಚಾರದಲ್ಲಿ ಹೀಗೆ ಪ್ರತಿಯೊಂದು ವಿಚಾರ ಕೂಡ ಇಲ್ಲಿ ನಾನು ಕೆಲವು ತಂದಿದ್ದೇನೆ ಈ ಮಧ್ಯದಲ್ಲಿ ನನಗೊಂದು ಮೂಲ ನನ್ನ ಅನುಭವಕ್ಕೆ ಬಂದಿದ್ದು ಈ ಒಂದು ಎರಡು ಇಂಪಾರ್ಟೆಂಟ್ ಡಿಶನ್ನು ಬಂದಿದೆ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರು ಹೇಳಿದರು ಈ ಕೃಷ್ಣ ವಿಚಾರದಲ್ಲಿ ಬೊಮ್ಮಾಯಿ ಸರ್ಕಾರದಲ್ಲಿ ಒಂದು ತೀರ್ಮಾನ ಮಾಡಿದ್ರು ರೈತರು ಒಪ್ಕೊಳ್ಳಿಲ್ಲ ಈಗ ಫೀ ಫ್ರೀ ಆ್ಯಂಡ್ ಫೇರ್ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು ಮೊನ್ನೆ ಎಂಥ ಹಾರ್ಡ್ ಡಿಶನ್ ನಾವು ತೆಗೆದುಕೊಂಡಿದ್ದೀವಿ ಅಂದರೆ ಎಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿ ರೈತರಿಗೆ ಇವತ್ತು ನಲವತ್ತು ಲಕ್ಷ ಎಕರೆಗೆ ಕೊಡಬೇಕು ಮೂವತ್ತೈದು ಸಾವಿರ ಕೊಡಬೇಕು ಅಂತ ಇದೊಂದು ಸಣ್ಣ ತೀರ್ಮಾನ ಅಂತೂ ಅಲ್ಲ ಇದು ಬಿ ಇಟ್ ಈಸ್ ವೆರಿ ಬೋಲ್ಡ್ ಡಿಶಿಷನ್ ವಿ ಹ್ಯಾವ್ ಟೇಕನ್ ಇನ್ ದಿ ಇಂಟ್ರೆಸ್ಟ್ ಆಫ್ ದಿ ಫಾರ್ಮರ್ ಯಾರಿಗೋಸ್ಕರ ತೆಗೆದುಕೊಂಡಿದ್ದೇವೆ ಈ ರಾಜ್ಯದ ರೈತನಿಗೋಸ್ಕರ ನಾವು ತೆಗೆದುಕೊಂಡಿದ್ದೇವೆ ಇದಾದ ಮೇಲೆ ನೀರು ಕಳ್ಳರು ಬಹಳ ಜನ ಇದ್ದಾರೆ ಕೆಲವು ಕಡೆ ನೀವು ನೋಡಿದಿರಲ್ಲ ಎಲ್ಲ ಪಕ್ಕದಲ್ಲಿ ಪಂಪ್ ಸೆಟ್ ಹಾಕ್ಕೊಂಡು ನೀರು ಹಾಕ್ಕೊಂಡು ಹತ್ತು ಕಿಲೋಮೀಟ್ರ್ ಇಪ್ಪತ್ತು ಮೀಟರ್ ಒಡೆದು ಈಗ ಮಾದ ಇದನ್ನು ನಾವು ಎತ್ತಿನೊಳೆ ಪ್ರಾರಂಭ ಮಾಡಿದ್ದೇವೆ ಟೀಕೆ ಮಾಡ್ತಾ ಇದ್ರು ನೀರು ತೆಗಿಯಕ್ಕೆ ಆಗ್ತಾ ಇಲ್ಲ ಅಂತ ನೀರು ತೆಗೆದು ತೋರಿಸಿದ್ದೇನೆ ನಾನು ನೀರು ಈಚೆಗೆ ತಂದಿದ್ದೇನೆ ಈ ಮಧ್ಯದಲ್ಲಿ ಫಾರೆಸ್ಟ್ ಅವರು ನಮಗೆ ಪರ್ಮಿಷನ್ ಕೊಡ್ತಾ ಇಲ್ಲ ಪಾಟೀಲ್ ಎತ್ತಿನೊಳ್ಳೆ ನೀರನ್ನ ತೆಗೆ ತರೋಕೆ ಆಗ್ತಾ ಇಲ್ಲ ಅಂತಿದ್ರು ತಂದು ಈಜೆ ತೋರಿಸಿದ್ದೇವೆ ಈಗ ಫಾರೆಸ್ಟ್ ಕೆಲವು ಜಮೀನುಗಳನ್ನ ನಾವು ತಗೊಂಡು ಕೆಲಸ ಮಾಡ್ಬಿಟ್ಟಿದೀವಿ ಅಂತೇಳಿ ಫಾರೆಸ್ಟ್ ಅವರು ಪರ್ಮಿಷನ್ ಕೊಡದೆ ನಮಗೆ ಸೆಂಟ್ರಲ್ ಗವರ್ಮೆಂಟ್ ಅವ್ರು ನಿಲ್ಸಿದ್ದಾರೆ ದಿ ಆಲ್ಟರ್ನೇಟ್ ಲ್ಯಾಂಡ್ ಬಟ್ ಇನ್ನ ಕೊಡ್ತಾ ಇಲ್ಲ ಆ ಮಣ್ಣು ತೆಗೆದ್ಬಿಟ್ಟು ಅಲ್ಲೆಲ್ಲ ಫಾರೆಸ್ಟ್ ಜಮೀನ್ಗೆ ಹಾಕ್ಬಿಟ್ಟಿದ್ದೀವಿ ಅಂತ ಅದೇ ಒಂದು ದೊಡ್ಡ ಶಿಕ್ಷೆ ತಪ್ಪು ಮಾಡಿಬಿಟ್ಟಿದ್ದೀವಿ ಅಂತೇಳಿ ನಮಗೆ ಪರ್ಮಿ ಇಲ್ಲಾಂದರೆ ಇಷ್ಟೊತ್ತಿಗೆ ತುಮಕೂರು ನೀರು ಹರಿಸಿಸ್ಬಿಡ್ತಿದ್ದೆ ಈಗ ಕೂಡ ಮುಂದಕ್ಕೆ ಈಗ ಮೊನ್ನೆ ಮೊನ್ನೆ ಬೋರ್ಡಲ್ಲೂ ಕೂಡ ಒಂದು ಡಿಶನ್ ತೊಗೊಂಡಿದ್ದೇವೆ ಆ ಬ್ಯಾಲೆನ್ಸಿಂಗ್ ರಿಸರ್ವ್ ಒಂದು ಎರಡು ಟಿ ಎಮ್ ಸಿ ನೀರನ್ನು ಅಲ್ಲಿಟ್ಟು ಮಾಡಬೇಕು ಅಂತೇಳಿ ಸ್ವಲ್ಪ ಫೈನಾನ್ಷಿಯಲ್ದು ಕೂಡ ಮುಂದಕ್ಕೆ ನಾವು ತೀರ್ಮಾನ ಮಾಡಿ ಮಾಡ್ತೇವೆ ಸೊ ಹಂಗೆ ಎತ್ತಿನೊಳೆ ವಿಚಾರದಲ್ಲೂ ಕೂಡ ಪಶ್ಚಿಮ ಘಟ್ಟದಿಂದ ತಂದು ಇಲ್ಲಿಗೆ ಬಂದು ಬರಗಾಲ ಪ್ರದೇಶಕ್ಕೆ ಆ ಕೋಲಾರು ತುಮಕೂರು ಇವ್ರಿಗೆ ಗೊತ್ತಿದೆ ಈ ಚಿಕ್ಕಬಳ್ಳಾಪುರದವ್ರಿಗೆ ನೀರಿನ ಕಷ್ಟ ಏನು ಅನ್ನೋದು ಕೂಡ ಅರ್ತಿ ಅರಿವಿದೆ ಅದು ಕೂಡ ಒಂದು ದೊಡ್ಡ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ ಸೊ ಅದಲ್ಲದೆ ಈ ನೀರಿನ ಎಲ್ಲಿ ಟ್ಯಾಪ್ ಮಾಡಿಬಿಡ್ತಾರೋ ಮುಂದಕ್ಕೆ ಅಂತೇಳಿ ಒಂದು ಹೊಸ ಕಾಯ್ದೆನೇ ತೆಗೆದುಕೊಂಡು ಬಂದಿದ್ದೇನೆ ಯಾರು ಕೂಡ ನೀರನ್ನು ಅರ್ಧ ಕಿಲೋಮೀಟ್ರ್ ಒಳಗಡೆ ಬೋರ್ವೆಲ್ ಹಾಕಂಗಿಲ್ಲ ಇದಕ್ಕೆ ಚಾನೆಲ್ಗಳಿಗೆ ನೀರನ್ನು ಕದಿಯಂಗಿಲ್ಲ ಅನ್ನೋ ದೃಷ್ಟಿಯಿಂದ ಬಹುಶಃ ಎಲ್ಲ ಪಾರ್ಟಿಯವರು ಕೂಡ ಒಪ್ಕೊಂಡ್ರು ನನಗೆ ಆಲ್ ಪಾರ್ಟಿ ನಮ್ಮ ಎಮ್ ಎಲ್ ಎಸ್ ಕೂಡ ಇರೆಸ್ಪೆಕ್ಟಿವ್ ಪೊಲಿಟಿಕಲ್ ಪಾರ್ಟಿ ಒಪ್ಕೊಂಡು ಅದನ್ನ ಕಾಯ್ದೆ ಕೂಡ ಇವತ್ತು ಜಾರಿ ತಂದಿದ್ದೇವೆ ಇನ್ನೊಂದು ಬಹಳ ಪ್ರಮುಖವಾದಂಥ ವಿಚಾರ ನನ್ನ ಚಿಂತನೆ ನನ್ನ ಆಲೋಚನೆ ನನ್ನ ಅನುಭವ ಏನಿಲ್ಲಿ ಹೇಳಿದ್ದೀನಿ ಅಂತಂದ್ರೆ ಕರ್ನಾಟಕ ಶುಡ್ ಹ್ಯಾವ್ ಎ ಪರ್ಮನೆಂಟ್ ನೀರಿನ ಆಯೋಗ ಹೊಸ ಒಂದು ಕಮಿಷನ್ ವಾಟರ್ ಕಮಿಷನ್ ಅನ್ನ ನಾವು ನಿರ್ಮಾಣ ಮಾಡಬೇಕು ಸಲಹೆಗನ್ನು ಕೊಡಲಿಕ್ಕೆ ಸರ್ಕಾರಕ್ಕೆ ಸರ್ಕಾರಕ್ಕೆ ಬರೀ ನೀರನ್ನು ಒಂದೇ ಅಲ್ಲ ರೈತನ ಬೆಳೆಯಿಂದ ಹಿಡಿದು ಕೈಗಾರಿಕೆಯಿಂದ ಹಿಡಿದು ಕುಡಿಯೋ ನೀರಿಗಿಂದ ಹಿಡಿದು ಪ್ರತಿಯೊಂದಕ್ಕೂ ಕೂಡ ನೀರಿನ ವಿಚಾರದಲ್ಲಿ ಯಾವ ರೀತಿ ಯಾಕಂದರೆ ಪೊಲಿಟಿಕಲಿ ಯಾವುದೋ ವಿಲ್ಗೆ ನಾವು ಏನೇ ಒಂದು ತೀರ್ಮಾನ ನಾವು ಮಾಡೋದು ಅಂತ ಈಗ ಪ್ಲಾನಿಂಗ್ ಕಮಿಷನ್ ಅಂತ ಈ ದೇಶದಲ್ಲಿದೆ ಹಂಗೆ ಈ ವಾಟರ್ ಕಮಿಷನ್ ಕೂಡ ಒಂದು ಆಗಬೇಕು ಅನ್ನೋ ದೃಷ್ಟಿಯಿಂದ ನನ್ನ ಅಭಿಪ್ರಾಯ ಕೂಡ ನಾನಿಲ್ಲಿ ನಾನು ತಿಳಿಸಿದ್ದೇನೆ ಹಿಂಗೆ ಅನೇಕ ವಿಚಾರಗಳು ಕೂಡ ಇದೆ ನಾನು ಸ್ವಲ್ಪ ಇಲ್ಲಿ ಹತ್ರ ಹೋಗಿರೋದ್ರಿಂದ ಅನೇಕ ವಿಚಾರಗಳು ಇಲ್ಲಿ ಹೇಳಲಿಕ್ಕೆ ಮೂರ್ನಾಲ್ಕು ಗಂಟೆ ಮಾತಾಡೋಷ್ಟು ನನಗೆ ವಿಚಾರಗಳು ಇಲ್ಲಿದೆ ನಾನು ಜಾಸ್ತಿ ಹೋಗಿದೆ ಹೋಗುವುದಿಲ್ಲ ಒಂದು ತಮಗೆ ಈಗಾಗಲೇ ನಾನು ಹೇಳಿದ್ದೇನೆ ಈ ಒಂದು ಕಾವೇರಿ ನೀರು ಸಂಬಂಧಪಟ್ಟಂಗೆ ಈ ನಿನ್ನೆ ಏನು ನಮಗೆ ತೀರ್ಪು ಬಂದಿದೆ ಕರ್ನಾಟಕಕ್ಕಲ್ಲ ಬೆನಿಫಿಟ್ಟು ತಮಿಳ್ನಾಡಿಗೂ ಇದು ಬೆನಿಫಿಟ್ಟು ನಮಗೆ ಲಾಭ ಏನಪ್ಪ ಅಂದರೆ ಕಷ್ಟ ಕಾಲದಲ್ಲಿ ಅರವತ್ತಾರು ಟಿ ಎಮ್ ಸಿ ನೀರನ್ನು ಅಲ್ಲಿ ಸ್ಟೋರ್ ಮಾಡ್ತೀವಿ ನಾನೂರು ಮೆಗಾವ್ಯಾಟ್ ಪವರನ್ನ ಉತ್ಪಾದನೆ ಮಾಡ್ತೀವಿ ಆ ನೀರನ್ನು ಬೇರೆ ಕಷ್ಟ ಕಾಲದಲ್ಲಿ ನಮ್ಮ ಈ ಹಾಸನ ಜಿಲ್ಲೆಗೆ ಮಂಡ್ಯ ಜಿಲ್ಲೆಗೆ ಮ ಮೈಸೂರು ಜಿಲ್ಲೆಗೆ ಮತ್ತು ಚಾಮರಾಜನಗರ ಜಿಲ್ಲೆಗೆ ಕೆಲವು ಕಷ್ಟ ಕಾಲದಲ್ಲಿ ಆ ನೀರನ್ನು ಕೊಡ್ಕೋಬೋದು ಇಲ್ಲಿ ನೀರನ್ನು ಅರವತ್ತಾರು ಟಿ ಎಮ್ ಸಿ ಇಡ್ಬೋದು ಇಷ್ಟು ಬಿಟ್ಟರೆ ಮಿಕ್ಕಿದೆಲ್ಲ ಬೆನಿಫಿಟ್ ಆಗೋದು ತಮಿಳ್ನಾಡಿಗೆ ಇವತ್ತು ಲೆಕ್ಕ ಹಾಕ್ಕೊಳ್ಳಿ ಇವತ್ತಾಗಲೇ ಹೆಚ್ಚು ಕಮ್ಮಿ ನೂರ ಎಪ್ಪತ್ತೇಳು ಟಿ ಎಮ್ ಸಿ ಬಿಡಬೇಕು ಓದ್ ಹೋದ ಹೋದ ವರ್ಷ ನಾನ್ನೂರು ಟಿ ಎಮ್ ಸಿ ನೀರು ಬಿಟ್ಟಿದ್ದೀವಿ ಸಲ ಸಮುದ್ರ ಕೊಂಡೊಯ್ತು ಈಗೂ ಕೂಡ ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ನೂರಿಪ್ಪತ್ತು ಟಿ ಎಮ್ ಸಿ ಬಿಡಬೇಕಾಗಿತ್ತು ಈಗಾಗಲೇ ಮುನ್ನೂರು ಟಿ ಎಮ್ ಸಿ ನೀರು ಆಲೆ ಹೋಗಿದೆ ಹೋಗಿದೆ ನೀರೇನು ನಿಲ್ಲಿಸೋಕಾಗ್ತದ ಸೊ ಆ ದೃಷ್ಟಿಯಿಂದ ಇವತ್ತು ಬ್ಯಾಲೆನ್ಸಿಂಗ್ ರಿವರ್ ಈ ಮೇಕೆದಾಟ್ ಯೋಜನೆ ಕರ್ನಾಟಕಕ್ಕಿನ್ನ ತಮಿಳ್ನಾಡಿಗೆ ಜಾಸ್ತಿ ಉಪಯೋಗ ಅನ್ನೋದು ನನ್ನ ವಾದ ನನ್ನ ಅನುಭವದ ಮಾತು ಇದನ್ನು ಹೇಳಲಿಕ್ಕೆ ನಾನು ಬಯಸೇನೆ ಬಟ್ ಬೆಂಗಳೂರಿಗೆ ಕುಡಿಯೋ ನೀರಿಗೆ ಅವಕಾಶ ಇದೆ ನಾನು ಮಂತ್ರಿ ಆದ ತಕ್ಷಣವೇ ಆರ್ ಟಿ ಎಮ್ ಸಿ ಸ್ವಲ್ಪ ಉಳ್ಕೊಂಡಿತ್ತು ಅದನ್ನು ನಾನು ಬೆಂಗಳೂರು ನೀರಿಗೆ ಅದು ಆಗಿ ಇರಲಿ ಅನ್ನೋ ದೃಷ್ಟಿಯಿಂದ ಬೆಂಗಳೂರು ಬೆಳೀತಾ ಇರೋ ದೃಷ್ಟಿಯಿಂದ ಇದನ್ನು ತೀರ್ಮಾನವನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೇವೆ ಈಗ ನೀವು ಗುಬ್ಬಿ ನಾವು ಎತ್ತಿನೊಳ್ಳೆ ವಿಚಾರ ಹೇಳಿದೆ ನೀವೆಲ್ಲ ಒಂದು ಸತಿ ಒಂದು ಟೂರ್ ಹೋಗಿ ಎಮ್ ಎಲ್ ಎಗಳು ಬೇರೆ ಲೀಡರ್ಗಳು ಒಂದು ಅಕ್ವಿಡೆಕ್ ಮಾಡಿದ್ದೀವಿ ನಾವಲ್ಲಿ ಒಂದು ಅಕ್ವಿಡೆಕ್ ಇಡೀ ಏಷ್ಯಾಲೆಲ್ಲೂ ಇಲ್ಲ ಏಷ್ಯಾಲ ನಾನು ಹೇಳ್ತಾ ಇದ್ದೀನಿ ಆ ನಲವತ್ತ ನಾಲ್ಕು ಮೀಟ್ರ್ ಮೇಲೆ ಎಲ್ಲ ನಮ್ಮ ಇವರು ಇದ್ದಾರೆ ಜಯಚಂದ್ರ ಇದ್ದಾರೆ ಅವರು ಕೆ ಎಚ್ ಮುನಿಯಪ್ಪ ಅವರು ಬಂದಿದ್ದರು ಕರ್ಕೊಂಡು ಹೋಗಿದ್ದೆ ನಾನು ನಲವತ್ತು ಅಂದರೆ ನೂರು ಹೆಡಿ ಮೇಲೆ ಮೀಟ್ರು ನೂರೈವತ್ತು ಅಡಿ ಮೇಲೆ ಅದು ಹೋಗ್ತದೆ ಆ ಪರಿಸರ ಆ ವಿ ಅದು ನೋಡಿದ್ರೆ ಎಷ್ಟು ಸಿನಿಮಾ ತೆಗೀತಾರೋ ಗೊತ್ತಿಲ್ಲ ಅದನ್ನು ಹತ್ತುವರೆ ಕಿಲೋಮೀಟ್ರು ಆ ರೀತಿ ಬರೀ ಕುಡಿಯೋ ನೀರು ಗೊತ್ತ ತರಲಿಕ್ಕೋಸ್ಕರ ಮಾಡಿದ್ದೇವೆ ಮನೆ ಮುಖ್ಯಮಂತ್ರಿಗಳು ನನಗೆ ಆದೇಶ ಕೊಟ್ಟರು ಫಸ್ಟು ಈ ಕುಡಿಯೋ ನೀರಿನ ಬಗ್ಗೆ ನಾವು ಕೊಡೋಣ ಮಿಕ್ಕಿದ್ದು ಕೆರೆ ತುಂಬಿಸೋದೆಲ್ಲ ಲೆಟರ್ ವಿಲ್ ಟೇಕ್ ಎ ಡಿಸಿಷನ್ ಅಂತ ಕೂಡ ನಾವು ತೀರ್ ಮಾಡಿದ್ದೇವೆ ಹಂಗೆ ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಹಿತವನ್ನು ಕಾಪಾಡಲಿಕ್ಕೆ ಇನ್ ಕೆಲವು ಅಮೆಂಡ್ಮೆಂಟು ಮಾಡಬೇಕಾಗ್ತದೆ ಇನ್ ಕೆಲವು ವಿಚಾರನೂ ಸೇರಿಸಬೇಕಾದಿದೆ ನೆನ್ನೆ ತೀರ್ಪು ಎಲ್ಲ ಕೂಡ ಆರು ಚಿತ್ರ ಎಲ್ಲ ನೋಡೋಣ ಮುಂದಕ್ಕೆ ಈ ರ ಮುಂದಕ್ಕೆ ನಮ್ಮ ಶಾಸಕರಿಗೆ ನಮ್ಮ ಪೊಲಿಟಿಕಲ್ ಇದಕ್ಕೆ ನಮ್ಮ ಅಧಿಕಾರಿಗಳಿಗೆ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಈ ಒಂದು ಗ್ರಂಥ ಮುಂದಕ್ಕೆ ಬಹಳ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಇಂಟರ್ನ್ಯಾಷನಲ್ ಡಿಸ್ಪ್ಯೂಟ್ಸು ರಾಜ್ಯದ ಡಿಸ್ಪ್ಯೂಟು ನಮ್ಮ ಸ್ಟೇಟ್ ಅಂಡ್ ಇಂಟರ್ಸ್ಟೇಟ್ ಡಿಸ್ಪ್ಯೂಟು ಎಲ್ಲ ಕೂಡ ಇದರಲ್ಲಿ ಇಟ್ಟು ನನ್ನ ಅಭಿಪ್ರಾಯ ಏನು ಅನ್ನೋದು ಕೂಡ ಇಲ್ಲಿ ನಾವು ಸೇರಿಸ್ಕೊಂಡು ಹೋಗಿದ್ದೇವೆ